ರಾಮನಗರ ಜಿಲ್ಲೆಯ ಕನಕಪುರ ತಾಲೂಕಿನ ಉಯ್ಯಂಬಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ರಾಜ್ಯ ಸರ್ಕಾರದ ವತಿಯಿಂದ ಪ್ರಾಯೋಗಿಕ ಯೋಜನೆಯಡಿಯಲ್ಲಿ ಆಧುನಿಕ ಮಾದರಿಯಲ್ಲಿ ಸರ್ವೆ ಕಾರ್ಯವನ್ನು ನಡೆಸಲಾಗುತ್ತಿದೆ. ರೈತರು ಹಾಗೂ ಸಾರ್ವಜನಿಕರ ಜಮೀನುಗಳನ್ನು ಸರ್ವೆ ಮಾಡಿ ಜಮೀನುಗಳ ಕುರಿತು ಸೂಕ್ತ ಮಾಹಿತಿಯನ್ನು ಒದಗಿಸಲಾಗುತ್ತಿದೆ. ದೂರದರ್ಶನದೊಂದಿಗೆ ಉಯ್ಯಂಬಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರವಿ, ಡಿಜಿಟಲ್ ಸರ್ವೆ ಮೂಲಕ ಗ್ರಾಮಗಳ ರೈತರಿಗೆ ಹೆಚ್ಚಿನ ಅನುಕೂಲವಾಗಿದ್ದು, ತಮ್ಮ ಜಮೀನುಗಳ ವ್ಯಾಪ್ತಿ ಬಗ್ಗೆ ಸರಿಯಾದ ಮಾಹಿತಿ ದೊರೆತಿದೆ. ಸರ್ವೆ ಕಾರ್ಯಕ್ಕಾಗಿ ಕಚೇರಿಗೆ ಅಲೆಯುವ ಸಮಸ್ಯೆ ಇಲ್ಲವಾಗಿದೆ ಎಂದರು.
ರಾಜ್ಯಕ್ಕೆ ಇದೊಂದು ಮಾದರಿ ಆಗಬೇಕು ಅಂತ ಹೇಳ್ಬಿಟ್ಟು ಸುಮಾರು ಒಂದು 3 ತಿಂಗಳ ಕಾಲ ಎಲ್ಲಾ ಸರ್ವೇಯರ್ಗಳನ್ನ ಕರ್ಕೊಂಡ್ಬಂದು ಅವರು ಕೂಡ ನೇತೃತ್ವ ದಿನ ಎಷ್ಟು ಸರ್ವೆ ಮಾಡಿದ್ರೆ ಎಷ್ಟು ಇದು ಮಾಡಿದ್ರೆ ಅಂತ ಮಾಹಿತಿ ತಗೊಂಡು ಮಾಡಿಸಿದ್ರು.
ಗ್ರಾಮ ಪಂಚಾಯಿತಿ ಅಭಿವೃದ್ಧಿ ಅಧಿಕಾರಿ ದಾಸಯ್ಯ, ಪ್ರಾಯೋಗಿಕವಾಗಿ ಆಧುನಿಕ ಮಾದರಿಯಲ್ಲಿ ಸರ್ವೆ ಕಾರ್ಯ ಯಶಸ್ವಿಯಾಗಿ ನಡೆಯುತ್ತಿದ್ದು, ರೈತರಿಗೆ ತಮ್ಮ ಜಮೀನುಗಳ ಕುರಿತು ನಿಖರ ಮಾಹಿತಿ ದೊರೆಯುತ್ತಿದೆ. ಗ್ರಾಮಗಳ ಜಮೀನು ವ್ಯಾಜ್ಯಗಳು ಬಗೆಹರಿಯಲು ಸಹಕಾರಿಯಾಗಿದೆ ಎಂದು ಹೇಳಿದರು.
ತಗೊಂಡು ಆ ಜಮೀನಿಗೆ ಹೋಗಿ ಸರ್ವೆ ಮಾಡಿ ಅವ್ರಿಗೆ ಪಾಣಿ ಪಟ್ಟೆ ಮತ್ತೆ ದರಖಾಸ್ತು ಮಾಡಿ ಕೊಡ್ಬೇಕು ಅಂತಂದ್ರು ಎಲ್ಲ ಸರ್ವೆ ಮಾಡ್ಕೊಂಡು ಹೋಗಿದ್ದಾರೆ.
ಜಿಲ್ಲಾಧಿಕಾರಿ ಯಶವಂತ್ ವಿ ಗುರುಕರ್, ಉಯ್ಯಂಬಳ್ಳಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ 35 ಗ್ರಾಮಗಳಲ್ಲಿ ಸರ್ವೆ ಕಾರ್ಯ ನಡೆಯುತ್ತಿದ್ದು, ಇಂದಿಗೆ 33 ಗ್ರಾಮಗಳಲ್ಲಿ ಸಂಪೂರ್ಣ ಸರ್ವೆ ಕಾರ್ಯ ಮುಗಿದಿದೆ. ಆಧುನಿಕ ಮಾದರಿ ಸರ್ವೆಯಿಂದಾಗಿ ರೈತರು ಹಾಗೂ ಗ್ರಾಮಸ್ಥರಿಗೆ ಹೆಚ್ಚಿನ ಅನುಕೂಲವಾಗಿದ್ದು, ರೈತರಿಗೆ ತಮ್ಮ ಜಮೀನಿನ ಸೂಕ್ತ ಲೆಕ್ಕ ಸಿಗಲು ಸಾಧ್ಯವಾಗಿದೆ ಎಂದರು.
ಪಹಣಿಗಳು ಸುಮಾರು 8,000 ಸರ್ವೆ ಮೇಲೆ ಕಂಪ್ಲೀಟ್ ರೀಸರ್ವೆ ಆಗಿದೆ. ಇದು ಕಂಪ್ಲೀಟ್ ಡ್ರೋನ್ ರೀಸರ್ವೆ. ಇದರಲ್ಲಿ ಅಕ್ಯುರಸಿ 2 ಸೆಂಟಿಮೀಟರ್ ಅಷ್ಟು ಇರ್ತದೆ.